ನಮಸ್ತೆ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ subscribe ಮಾಡ್ಕೊಳ್ಳಿ. ಇನ್ನೂ subscribe ಮಾಡ್ದೇನೆ ಯಾರೆಲ್ಲ ಹಾಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ subscribe ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ನೋಡ್ಬೋದು. ಇನ್ನು ಎಷ್ಟೊಂದು ಜನ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಪೀಪಲ್ಸು ನೀವು ಯಾರು ಕೂಡ subscribe ಮಾಡ್ದೇನೆ ಹಾಗೆ ನೋಡ್ತಾ ಇದ್ದೀರಾ. ಮತ್ತೆ ಆಕ್ಚುಲಿ ನಾವು ವಿಡಿಯೋ ಪೋಸ್ಟ್ ಮಾಡಿದ ತಕ್ಷಣ ನೀವು ನೋಡಿದ್ರೆ ನಿಮಗೆ ಸ್ಟಾಕ್ ಸಿಗುತ್ತೆ. ತುಂಬಾ ಅದೊಂದು ವಾರದ್ದು ಎರಡು ವಾರದ ಮುಂಚೆ ಪೋಸ್ಟ್ ಮಾಡಿರುವಂಥ ವಿಡಿಯೋ ಏನಾದರೂ ನೀವು ನೋಡಿದ್ರೆ ನಿಮಗೆ ಆಫರ್ ಪ್ರೈಸಲ್ಲೆಲ್ಲ ನಾವು ಆಫರ್ಸ್ ಅಂತೂ ಬಿಡ್ತಾನೆ ಇರ್ತೀವಿ. ಈ ಒಂದು ಆಫರಲ್ಲಿ ಇರುವಂಥ ಸ್ಟಾಕ್ಸ್ ಎಲ್ಲ ನೀವು ತಗೊಳ್ಳೋದಿಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ರೂ subscribe ಮಾಡ್ಕೊಳ್ಳಿ. ನಿಮಗೆ ನಿಜ ಆಫರ್ಸ್ ಅಲ್ಲಿ ಇರುವಂಥ sareesನೆಲ್ಲ ಪರ್ಚೇಸ್ ಮಾಡ್ಬೋದು. ಯಾವಾಗಲೂ ಔಟ್ ಆಫ್ ಸ್ಟಾಕ್ ಅಂತಾನೆ ಹೇಳ್ತೀರಾ ಮ್ಯಾಮ್ ಅಂತ ಬೇಜಾರಾಗಬೇಡಿ ಯಾರು ಕೂಡ. ಸೊ ಯಾರೆಲ್ಲ ವಿಡಿಯೋ ನೋಡಿದ ತಕ್ಷಣ ನಮ್ಮ ವಿಡಿಯೋನ ನೋಡಿದ ತಕ್ಷಣ subscribe ಮಾಡ್ಕೊಳ್ಳಿ. ಆಗ ನಿಮಗೆ ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ಆಗ ನಿಮಗೆ ಸ್ಟಾಕ್ಸ್ ಎಲ್ಲ ಸಿಗುತ್ತೆ. ಅದು ಎಸ್ಪೆಷಲಿ ಆಫರ್ ಅಲ್ಲಿರುವಂಥ ಸ್ಟಾಕ್ಸ್ ಅಂತಾನೆ ಹೇಳ್ಬೋದು. ಇನ್ನ ಇವತ್ತಿನ ಕಲೆಕ್ಷನ್ ನಾನು ವೇರ್ ಮಾಡಿರುವಂತ saree ನೋಡ್ತಿದ್ರೆ ನಿಮಗೆ ಗೊತ್ತಾಗ್ತಾ ಇರ್ಬೋದು. Very very gorgeous and beautiful ಆಗಿರುವಂತ ಕಲರು. ಅದು ಎಸ್ಪೆಷಲಿ ಈ ಒಂದು ಕಲರು ಸೆಮಿ ಮೈಸೂರು ಸಿಲ್ಕ್ ಅಲ್ಲಂತೂ ಹೆವಿ ಡಿಮ್ಯಾಂಡ್ ಆಗಿದೆ. ಈ ಒಂದು ಕಲರ್ ನೋಡಿ, ಚಾಕ್ಲೇಟ್ ಬ್ರೌನ್ ಕಲರ್. ಯಾರಿಗೆಲ್ಲ ಬೇಕು ಈ saree? ಎಸ್ಪೆಷಲಿ ಚಾಕ್ಲೇಟ್ ಬ್ರೌನ್ ಅಲ್ಲಿ ತುಂಬಾ sarees ಬಂದಿದೆ. ಎಸ್ಪೆಷಲಿ ಈ ಬಾರ್ಡರ್ ನೋಡಿ, ಈ ಬಾರ್ಡರ್ ಏನ್ ರಿಚ್ ಆಗಿ ಕಾಣಿಸ್ತಿದೆ ಅಂತ, ತುಂಬಾ ಬ್ಯೂಟಿಫುಲ್ ಆಗಿದೆ. ಈ ಒಂದು saree ಕ್ವಾಲಿಟಿನೂ ಅಷ್ಟೇ ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದೆ. ಕ್ವಾಲಿಟಿಯಲ್ಲಿ ಅಂತೂ ನೋ ಕಾಂಪ್ರಮೈಸ್. ನಾನು ವೇರ್ ಮಾಡಿರೋದು ನೋಡ್ತಿದ್ರೆ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಕ್ವಾಲಿಟಿ ಆಗಿರ್ಬೋದು, saree ಫಿನಿಶಿಂಗ್ ಆಗಿರ್ಬೋದು, ಬಾರ್ಡರ್ ಆಗಿರ್ಬೋದು. ನೋಡಿ ನೆರಿಗೆ ನೋಡಿ ಎಷ್ಟು ಚೆನ್ನಾಗಿ ಕೂತಿದೆ ಅಂತ, ವೆರಿ ಗಾರ್ಜಿಯಸ್ ಆಗಿದೆ ಅಂತಾನೆ ಹೇಳ್ಬೋದು. ಕಲರು ವೇರ್ ಮಾಡಿದ್ರೆ ಒಂದು ರಿಚ್ ಲುಕ್ ಕೊಡುತ್ತೆ ಅಂತ ಹೇಳ್ಬೋದು. ನೋಡಿ ಪಲ್ಲು ನೋಡಿ ಎಷ್ಟು ಚೆನ್ನಾಗಿ ಚಿಟ್ ಪಲ್ಲು ಕೊಟ್ಟಿದ್ದಾರೆ. ಸೇಮ್ ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿ ಪಲ್ಲು. ಎಸ್ಪೆಷಲಿ ಬಾ ಈ ಒಂದು ಕಲರು ಮತ್ತೆ ಈ ಒಂದು ಬಾರ್ಡರು ವೆರಿ ಹೈಲೈಟ್ ಅಂತ ಹೇಳ್ಬೋದು ಈ ಒಂದು saree. ನೋಡಿ ಚಾಕ್ಲೇಟ್ ಬ್ರೌನ್ ಅಲ್ಲಿ ಇದೆ, ಹೆಂಗ್ ವೇರ್ ಮಾಡಿದ್ರೆ ಹಂಗೆ ಕೂರುತ್ತೆ. ಆರಾಮ್ಸೆ ನೀವು ಈ ಒಂದು ಸ್ಯಾರಿನೆಲ್ಲ ಫಂಕ್ಷನ್ಸ್ಗೆಲ್ಲ ವೇರ್ ಮಾಡ್ಬೋದು. ತುಂಬಾ ಬ್ಯೂಟಿಫುಲ್ ಇದೆ. ಪ್ರೈಸ್ ಎಷ್ಟು ಗೊತ್ತಾ? Only thousand two hundred rupees ಅಷ್ಟೇ. ಸಾವಿರದ ಇನ್ನೂರು ರೂಪಾಯಿಗೆ ನಿಮಗೆ ಆಕ್ಚುಲಿ ಕ್ವಾಲಿಟಿನೂ ತುಂಬಾ ಪ್ರೀಮಿಯಂ ಇದೆ. ಕ್ವಾಲಿಟಿ ಆಗಿರ್ಬೋದು, ಥಿಕ್ನೆಸ್ ಆಗಿರ್ಬೋದು, ನಿಮ್ಗೆ ಯಾವುದೇ ರೀತಿ ಟ್ರಾನ್ಸ್ಪರೆಂಟ್ ಕಾಣಿಸೋದಿಲ್ಲ. ನೀವು ನೋಡ್ತಾ ಇರ್ಬೋದು ಯಾವುದೇ ರೀತಿ ಟ್ರಾನ್ಸ್ಪರೆಂಟ್ ಕೂಡ ಇಲ್ಲ. ಆರಾಮ್ಸೆ ನೀವು ಸಿಂಗಲ್ ಪಿನ್ ಕೂಡ ವೇರ್ ಮಾಡ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿದೆ. ಈಗ ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲಿ ಹಂಡ್ರೆಡ್ ಜಿ ಎಸ್ ಎಂ ಬರುತ್ತಲ್ವಾ, ಆ ಒಂದು ಥಿಕ್ನೆಸ್ ಅಲ್ಲಿ ಈ ಒಂದು saree ಬರುತ್ತೆ ಅಂತ ಹೇಳ್ಬೋದು. ಇನ್ನು ಈ ಒಂದು sareesಗೆಲ್ಲ ರನ್ನಿಂಗ್ ಬ್ಲೌಸ್ ಬರುತ್ತೆ. Price only thousand two hundred plus shipping ಆಗುತ್ತೆ. ಕ್ವಾಲಿಟಿ ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದೆ. ಬೇರೆ sareesಗೆಲ್ಲ ನೀವು ಕಂಪೇರ್ ಮಾಡಬೇಡಿ, ಯಾಕಂತಂದ್ರೆ ಇದು ಕ್ವಾಲಿಟಿಯಲ್ಲಿ ಕೂಡ ತುಂಬಾ ಪ್ರೀಮಿಯಂ ಇದೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಅದಕ್ಕೋಸ್ಕರ. ಇನ್ನ ಈ ಒಂದು sarees ಅಲ್ಲಿ ಅವೈಲೇಬಲ್ ಇರುವಂತ ಕಲರ್ ನೋಡಿ, ರಾಯಲ್ ಬ್ಲೂ. ಯಾರಿಗೆಲ್ಲ ಬೇಕು, ಯಾರು ಬೇಗ ಬುಕ್ ಮಾಡ್ಕೋತೀರೋ ಅವ್ರಿಗಷ್ಟೇ ಸಿಗುತ್ತೆ ಈ ಒಂದು ಸ್ಟಾಕ್ ಅಂತಾನೆ ನಾನು ಹೇಳ್ಬೋದು.
ಅಷ್ಟು ಬ್ಯೂಟಿಫುಲ್ ಆಗಿದೆ. ಅಷ್ಟು ಹೈ ಡಿಮ್ಯಾಂಡ್ ಅಲ್ಲಿ ಇರುವಂತ ಕಲರ್ಸ್ ಅಲ್ಲಿ ನಾವು ಸ್ಟಾಕ್ಸ್ ತರಿಸಿದೀವಿ. ಯಾರಿಗೆಲ್ಲ ಬೇಕೋ ಅವರು ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಮತ್ತೆ ರೀಸ್ಟಾಕ್ ಮಾಡ್ಸೋದಕ್ಕಂತೂ ಆಗಲ್ಲ. ಈಗಂತೂ ಸೆಮಿ ಮೈಸೂರು ಸಿಲ್ಕ್ ಆಗಿರ್ಬೋದು, ಡೈಯಿಂಗ್ sarees ಯಾವುದು ಎಸ್ಪೆಷಲಿ ಡೈಯಿಂಗ್ sarees ಪ್ರೊಡಕ್ಷನ್ ಎಲ್ಲ ಸ್ಲೋ ಇದೆ. ಸೊ ಅದಕ್ಕೋಸ್ಕರ ರಾಯಲ್ ಬ್ಲೂ ಕಲರ್ ಇದು ಅಷ್ಟೇ ವೇರ್ ಮಾಡಿದ್ರೆ ಸಕ್ಕತ್ತಾಗಿ ಕಾಣಿಸುತ್ತೆ, ಸೇಮ್ ಪ್ಯೂರ್ ಲುಕ್ಕೇ ಕೊಡುತ್ತೆ ಅಂತ ಹೇಳ್ಬೋದು. ಈಗ ನಾನ್ ವೇರ್ ಮಾಡಿರೋ ಸ್ಯಾರಿನೂ ಅಷ್ಟೇ ನೋಡಿ, ಸ್ವಲ್ಪ ಜರಿ ಶೈನಿಂಗು ಎಲ್ಲ ನಿಮಗೆ ಪ್ಯೂರ್ ತರಾನೇ ಅನ್ನಿಸ್ತಾ ಇದೆ. ಇದು ಅಷ್ಟೇ ಸೇಮ್ ಇದೇ ರೀತಿ ಪ್ರೀಮಿಯಂ ಕ್ವಾಲಿಟಿ ಇದೆ. ಮತ್ತೆ ಪ್ರೈಸ್ ಕೂಡ ಅಷ್ಟೇ just thousand two hundred rupees ಈ ಒಂದು saree ನಿಮ್ಗೆ ಸಿಗ್ತಾರೆ. ಇಷ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂತ saree ಈ ಒಂದು ಪ್ರೈಸ್ಗೆ ತುಂಬಾ ವರ್ತ್ ಅಂತ ಹೇಳ್ಬೋದು. ಯಾರಿಗೆಲ್ಲ ಬೇಕೋ ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಈ ಒಂದು ಸ್ಯಾರಿಯಲ್ಲೂ ಕೂಡ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬರುತ್ತೋ ಅದೇ ರೀತಿ ಪಲ್ಲು ಮತ್ತೆ ರನ್ನಿಂಗ್ ಬ್ಲೌಸ್ ಬರುತ್ತೆ. ಇನ್ನ ನೆಕ್ಸ್ಟ್ ಕಲರ್ ಎಲ್ಲರೂ ಕೇಳುವಂತ ಕಲರ್ ಅಂತ ಹೇಳ್ಬೋದು. ಆಕ್ಚುಲಿ ಇವತ್ತು ನಾವು ತರ್ಸಿರೋದೆಲ್ಲಾನು ಹೈ ಡಿಮ್ಯಾಂಡ್ ಅಲ್ಲಿ ನೀವೆಲ್ಲ ಕೇಳುವಂತ ಕಲರ್ಸ್ ಅಂತಾನೆ ಹೇಳ್ಬೋದು. ನೋಡಿ, ನಾನ್ ವೇರ್ ಮಾಡಿರೋದು ಚಾಕ್ಲೇಟ್ ಬ್ರೌನು, ಇದು ಅಷ್ಟೇ ಹೆವಿ ಟ್ರೆಂಡಿಂಗು. ಇನ್ನು ನೆಕ್ಸ್ಟ್ ರಾಯಲ್ ಬ್ಲೂ ತೋರಿಸ್ದೆ, ಅದು ಅಂತೂ ಎವರ್ ಗ್ರೀನ್ ಟ್ರೆಂಡಿಂಗ್ ಅಂತ ಹೇಳ್ಬೋದು. ಇನ್ನು ರೆಡ್, ಇದು ever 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 green trending, ಎಷ್ಟು ಹೇಳಿದ್ರು ಸಾಕಾಗಲ್ಲ. ಇದು ಯಾವ ಒಂದು ಯಾವ ಏಜ್ ಅವ್ರು ಬೇಕಾದ್ರೂ ವೇರ್ ಮಾಡ್ಬೋದು. ಆಕ್ಚುಲಿ ಹಿಂದಿನ ಕಾಲದಿಂದ ಈ ಒಂದು ಜನರೇಷನ್ ತನಕನೂ ಈ ಒಂದು ಕಲರ್ಸ್ ಅಂತೂ ತುಂಬಾನೇ ಡಿಮ್ಯಾಂಡ್ ಅಂತ ಹೇಳ್ಬೋದು, ಡಿಮ್ಯಾಂಡಿಂಗ್ ಕಲರ್ಸು, ಹೈಲೈಟ್ ಕಲರ್ಸ್ ಅಂತ ಹೇಳ್ಬೋದು. ನೋಡಿ, ರೆಡ್ ಕಲರ್ ಏನ್ ಸಖತ್ತಾಗಿದೆ, ವೇರ್ ಮಾಡೋದ್ರಂತೂ ಸೂಪರ್ ಗಾರ್ಜಿಯಸ್ ಆಗಿ ಕಾಣಿಸ್ತೀರಾ. ಇನ್ನು ಇವತ್ತು ನಾವು ತೋರಿಸ್ತಾ ಇರುವಂತ sarees ನೀವು ಯಾವ್ದಾದ್ರೂ ಬೈ ಮಾಡಿ, ಎಲ್ಲ just thousand two hundred rupees. ನಾನು ನೋಡಿ ಕ್ಲೋಸ್ ಅಪ್ ಇಂದ ನಿಮಗೆ ತೋರಿಸ್ಬಿಡ್ತೀನಿ ಬಾರ್ಡ್ರು ಏನ್ ಸಖತ್ತಾಗಿದೆ ಅಂತ, ಸೂಪರ್ ಆಗಿದೆ, ಪ್ಯೂರ್ ತರನೇ ಕಾಣಿಸುತ್ತೆ. ಯಾರಿಗೆಲ್ಲ ಬೇಕೋ ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ರೆಡ್ ಲವರ್ಸ್ ಎಸ್ಪೆಷಲಿ ತುಂಬಾ ಜನ ಕೇಳ್ತಾ ಇರ್ತೀರಾ, ಸೊ ಬುಕಿಂಗ್ ಮಾಡ್ಕೊಳ್ಳಿ. ಆ ಒಂದು ಸ್ಯಾರಿಯಲ್ಲೂ ಕೂಡ ನಾನ್ ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬರುತ್ತೋ ಅದೇ ರೀತಿ ಪಲ್ಲು ಮತ್ತೆ ಸೇಮ್ ಬ್ಲೌಸ್ ಬರುತ್ತೆ, ರನ್ನಿಂಗ್ ಬ್ಲೌಸ್. ಇನ್ನ ನೆಕ್ಸ್ಟ್ ಕಲರ್ ಇದು ನೋಡಿ, ನಾನ್ ವೇರ್ ಮಾಡಿದ್ದೀನಲ್ಲ same same saree, same colour, same design, same pallu, same blouse, ಯಾವುದೇ ರೀತಿ ಚೇಂಜಸ್ ಇಲ್ಲ, ಸೇಮ್ ಇನ್ನೊಂದು ಪೀಸ್ ಇದು. ಆಕ್ಚುಲಿ ನೋಡಿ ಡಿಟ್ಟೋ ಇದೆ, ಸೇಮ್ ಇದೆ, ಎಲ್ಲ ಸೂಪರ್ ಆಗಿದೆ. ಯಾರಿಗೆಲ್ಲ ಬೇಕು ಚಾಕ್ಲೇಟ್ ಬ್ರೌನು ಪಟ್ ಅಂತ ಬುಕಿಂಗ್ ಮಾಡ್ಕೊಳ್ಳಿ. Only thousand two hundred rupees. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಇದು ನೋಡಿ, ಇದು ರೆಡ್ ಕಲರ್ ಅಲ್ಲಿ ಅವೈಲಬಲ್ ಇದೆ. ಈ ಒಂದು ಟೂ ಲೈನ್ಸ್ ಬಾರ್ಡರು, ಇದು ಕೂಡ ಅಷ್ಟೇ ಹೆವಿ ಟ್ರೆಂಡಿಂಗ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ಕ್ವಾಲಿಟಿನೂ ತುಂಬಾ ಪ್ರೀಮಿಯಂ ಇದೆ. ನೋಡಿ, ನಿಮ್ಗೆ ಈ ರೀತಿ ಸ್ಮಾಲ್ ಬಾರ್ಡರ್ ಅಲ್ಲಿ ಈ ರೀತಿ ಟೂ ಲೈನ್ ಬಾರ್ಡರ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಈ ಒಂದು saree ಕೂಡ ರೆಡ್ ಕಲರ್ ಅಲ್ಲಿ ಎಲ್ರಿಗೂ ಇಷ್ಟ ಆಗಿರುವಂತ ಹಾಟ್ ರೆಡ್ ಅಲ್ಲಿ ಅವೈಲಬಲ್ ಇದೆ, ತುಂಬಾ ಸಖತ್ತಾಗಿದೆ.
Only thousand two hundred rupees plus shipping. ಈ ಒಂದು ಸ್ಯಾರಿಗೂ ಅಷ್ಟೇ ಸೇಮ್ ಚಿಟ್ ಪಲ್ಲು ಬರುತ್ತೆ. ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಚಿಟ್ ಪಲ್ಲು ಬರುತ್ತೋ ಅದೇ ರೀತಿ ಚಿಟ್ ಪಲ್ಲು, ರನ್ನಿಂಗ್ ಬ್ಲೌಸ್ ಬರುತ್ತೆ. Only thousand two hundred plus shipping. Premium quality ಇದೆ. ಸಾವಿರದ ಇನ್ನೂರು ರೂಪಾಯಿ ಅಂತೂ ಈ ಒಂದು sarees ಗೆ ಜಾಸ್ತಿ ಅಲ್ವೇ ಅಲ್ಲ. ನಾವು ಈ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಾನೆ ಸ್ಪೆಷಲ್ ಆಫರ್ ಅಲ್ಲಿ ಈ ಒಂದು sarees ನ ಕೊಡ್ತಾ ಇದೀವಿ. ಯಾರಿಗೆಲ್ಲ ಬೇಕು ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ರಾಯಲ್ ಬ್ಲೂ ಅಲ್ಲಿ ಇನ್ನೊಂದು ವೆರೈಟಿ ಬಾರ್ಡರ್ ಇದೆ, ತುಂಬಾ ಚೆನ್ನಾಗಿದೆ. ನೋಡ್ತಾ ಇರ್ಬೋದು, ಕ್ವಾಲಿಟಿ ಅಂತೂ ಆಸಮ್ ಕ್ವಾಲಿಟಿ, ತುಂಬಾ ಸಖತ್ತಾಗಿದೆ. ಸೇಮ್ ಪ್ಯೂರ್ನೇ ಕಾಪಿ ಮಾಡಿರುವಂತ sarees. ಇನ್ನ ನೋಡಿ ಈ ಒಂದು ಬಾರ್ಡರ್ ನೋಡ್ರಿ, ಈ ಬಾರ್ಡರ್ ನೋಡಿದ್ರೆ ಯಾರು ಕೂಡ ಸೆಮಿ ಅಂತ ಅನ್ನೋದಕ್ಕೆ ಚಾನ್ಸೇ ಇಲ್ಲ. ನಾನು ನಿಮಗೆ ಕ್ಲೋಸ್ ಅಪ್ ಇಂದ ತೋರಿಸ್ತೀನಿ ಏನ್ ಸಖತ್ತಾಗಿದೆ ಅಂತ. ನಾನ್ ವೇರ್ ಮಾಡಿರೋದು ಅಷ್ಟೇ, ಬಾರ್ಡರ್ ತುಂಬಾ ಹೈಲೈಟ್ ಇದೆ ನೋಡಿ. ಈ ಒಂದು saree ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂತ ಸೆಮಿ ಮೈಸೂರು ಸಿಲ್ಕ್ ಆಗಿರುತ್ತೆ. ಸೇಮ್ ಡಿಟೋ ಪ್ಯೂರ್ ಕಾಪಿ ಮಾಡಿರುವಂತ ಡಿಸೈನ್ಸ್. ಈ ಒಂದು saree ಪ್ರೈಸ್ ಕೂಡ only thousand two hundred rupees plus shipping. So ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ಲಿಮಿಟೆಡ್ ಸ್ಟಾಕ್ ಇದೆ. ನಾನು ಪದೇ ಪದೇ ಹೇಳ್ತೀನಿ, ಲಿಮಿಟೆಡ್ ಸ್ಟಾಕು. ಪದೇ ಪದೇ ನನಗೆ ರೀಸ್ಟಾಕ್ ಮಾಡಿಸೋದಕ್ಕೆ ನಿಜ ನಮಗೆ ಆಗೋದಿಲ್ಲ, ಯಾಕಂತಂದ್ರೆ ಸ್ಟಾಕ್ ನಮಗೆ ಸಿಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಈ ಒಂದು ಸ್ಯಾರಿಯಲ್ಲೂ ಕೂಡ ಚಿಟ್ ಪಲ್ಲು ಬರುತ್ತೆ. ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬರುತ್ತೋ ಅದೇ ರೀತಿ ಪಲ್ಲು ಮತ್ತೆ ರನ್ನಿಂಗ್ ಬ್ಲೌಸ್ ಬರುತ್ತೆ. ಇನ್ನು ಇವತ್ತು ನಾವು ತೋರಿಸಿದಂಥ ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಯ್ತಾ? ಕಲೆಕ್ಷನ್ಸ್ ಹೇಗೆ ಅನ್ನಿಸ್ತು ಅಂತ ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಕಲರ್ಸ್ ಹೇಗೆ ಹೇಗೆ ಅನ್ನಿಸ್ತು, ಕಲರ್ಸ್ ಇಷ್ಟ ಆಯ್ತಾ, ಇನ್ನೂ ಯಾವ ರೀತಿಯಾದಂಥ ಕಲರ್ಸ್ ತರಿಸ್ಬೇಕು, ಇನ್ನೂ ಯಾವ ರೀತಿಯಾದಂಥ ಕಲೆಕ್ಷನ್ಸ್ನ ತರಿಸ್ಬೇಕು ಅಂತ ನೀವು ಕಮೆಂಟ್ ಮೂಲಕ ನೀವು ನಮಗೆ ಸಜೆಸ್ಟ್ ಮಾಡ್ಬೋದು. ನಾವು ನಿಮ್ಮ ಸಜೆಷನ್ನ ಖಂಡಿತವಾಗ್ಲೂ ತಗೊಂತೀವಿ ಅಂತಲೇ ಹೇಳ್ತೀನಿ. ಇನ್ನು ಇವತ್ತು ನಾವು ತೋರಿಸಿರುವಂಥ sarees ನೀವು ಯಾವುದಾದ್ರೂ ಪರ್ಚೇಸ್ ಮಾಡಿ, only thousand two hundred rupees plus shipping ಆಗುತ್ತೆ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲೇಬಲ್ ಇರುತ್ತೆ. ನೀವು ಧೈರ್ಯವಾಗಿ ಬುಕ್ಕಿಂಗ್ ಮಾಡ್ಕೊಳ್ಳಿ, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದಾಗಿರುತ್ತೆ. ಇನ್ನು ಹಳಬ್ರೆಲ್ಲ ತುಂಬಾ ಚೆನ್ನಾಗಿ ಬುಕ್ಕಿಂಗ್ ಮಾಡ್ಕೋತಾ ಇದ್ದೀರಾ, ಹೊಸೊಬ್ರಿಗೆ ಈಗ ಡೌಟ್ ಇರುತ್ತೆ ಅಲ್ವಾ, ಸೊ ಅವರಿಗೋಸ್ಕರ ನಾನು ಈ ಒಂದು ವಿಷಯನ ಹೇಳ್ತಾ ಇದ್ದೀನಿ. ಆಕ್ಚುಲಿ ಹೊಸೊಬ್ರಿಗೆ ಇವಾಗ ಕ್ಯಾಶ್ ಆನ್ ಡೆಲಿವರಿ ಇಲ್ಲ, ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಇವ್ರು ನಮಗೆ ಕೊರಿಯರ್ ತಲುಪಿಸ್ತಾರಾ ಇಲ್ವಾ ಅಂತ ನಿಮಗೆ ಡೌಟ್ ಇದ್ದೇ ಇರುತ್ತೆ. ಸೊ ನಿಮ್ಗೆ ಅದಕ್ಕೋಸ್ಕರ ನೀವು ಗೂಗಲಲ್ಲಿ ಒಂದ್ಸರಿ Mani Deepa Fashions ಅಂತ ಸರ್ಚ್ ಮಾಡಿ, ನಿಮಗೆ ನಮ್ದು ಓವರ್ ಆಲ್ ಇನ್ಫಾರ್ಮೇಶನ್ ಸಿಗುತ್ತೆ. ನಾವು ಎಷ್ಟು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಾ ಇದೀವಿ, ಎಷ್ಟು ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದೀವಿ, ಮತ್ತೆ ನಮ್ದು ಅಡ್ರೆಸ್ ಎಲ್ಲಿದೆ, ಪ್ರತಿಯೊಂದು ಇನ್ಫಾರ್ಮೇಶನ್ ನಿಮಗೆ ಗೂಗಲಲ್ಲಿ ಸಿಗುತ್ತೆ Mani Deepa Fashions ಅಂತ ಸರ್ಚ್ ಮಾಡಿದ್ರೆ. ಇನ್ನು actually opening video must and should ಆಗಿ ನೀವು ಮಾಡಲೇಬೇಕು. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ದರೆ ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ opening video must and should ಆಗಿ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಏನಾದರೂ ಡೌಟ್ ಇದ್ದರೆ ಬೇಕಿದ್ರೆ ನೀವು ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟಲ್ಲಿ ನಾವು ಕಸ್ಟಮರ್ ರಿವ್ಯೂಸ್ನ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀವಿ, ನೀವು ಅದನ್ನು ನೋಡಿ ಕೂಡ ಪರ್ಚೇಸ್ ಮಾಡ್ಬೋದು. ಇನ್ನು ನಮ್ಮದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬ ಚೆನ್ನಾಗಿ ನಮ್ಮ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದ್ದೀರಾ ಅಂಡ್ ಮಾಡ್ತಾ ಇದ್ದೀರಾ ಕೂಡ. ಸೊ ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತು ಕಲೆಕ್ಷನ್ಸ್ಗಾಗಿ ನಮ್ಮ Mani Deepa Fashions ನ like ಮಾಡಿ, share ಮಾಡಿ ಮತ್ತು ನಮ್ಮ ಚಾನಲ್ನ subscribe ಮಾಡೋದು ಮಾತ್ರ ಮರಿಬೇಡಿ. Thank you.